ಎರಡು ವರ್ಷದಿಂದ ಮುಚ್ಚಿದ ಗುಂಡ್ಲುಪೇಟೆ ತಾಲೂಕಿನ ಬರ್ಗಿ ಕಾಲೋನಿ ಸರ್ಕಾರಿ ಶಾಲೆ. ಮಕ್ಕಳ ಕೊರತೆ ಎಂದು ಎರಡು ವರ್ಷದ ಹಿಂದೆ ಮುಚ್ಚಿದ್ದ ಶಾಲೆ ಈ ವರ್ಷ ತೆರೆಯುವಂತೆ ಪೋಷಕರ ಪ್ರತಿಭಟನೆ. ಮಕ್ಕಳ ಸಂಖ್ಯೆ ಹದಿನೈದಕ್ಕಿಂತ ಹೆಚ್ಚಿರುವುದರಿಂದ ಆಗಸ್ಟ್ ಒಂದರಿಂದ ಶಾಲೆ ಮರು ಪ್ರಾರಂಭ ಮಾಡುವುದಾಗಿ ಬಿಇಒ ಸ್ವಾಮಿರವರು ಭರವಸೆ ನೀಡಿದರು.
ನಿಮ್ಮೂರಲ್ಲಿ ಶಾಲೆ ಪ್ರಾರಂಭ ಮಾಡಿದ್ರೆ ಎಲ್ಲರ ಮಕ್ಕಳು ಕಳಿಸ್ತೀರಲ್ವಾ?
ಮುಂದ್ಕೋಸಿ ಬನ್ನಿ ನೀವು, ಮುಂದ್ಕೋಸಿ.
ಯಾಕಂದ್ರೆ ಪುನಃ ನೀವು ಅಲ್ಲಿ ನಮ್ದು ಹಾಸ್ಟೆಲ್ ಇದೆ, ನಾವು
ಬನ್ನಿ ಬನ್ನಿ ನೀವು.
ಅವ್ರಿಗೆ ಇರೋ ಫ್ಯಾಕ್ಟ್ ಎಲ್ಲ ಹೇಳ್ಬಿಡ್ಬೇಕು ನೀವು. ಪುನಃ ಮತ್ತೆ ಆಮೇಲೆ ಪುನಃ ನಮ್ಮ ಮೇಲೆ ಇದು ಮಾಡ್ಬಾರ್ದು ನೀವು. ಏನದ ನಿಮ್ದು ಕುಂದು ಕೊರತೆಗಳು?
ಇಲ್ಲಿ ಅಡ್ಮಿಷನ್ ಆಗಿ ಪುನಃ ಅಲ್ಲಿಗೆ ಪುನಃ ವಾಪಸ್ ಕರ್ಕೋಗಿ ನಾವು ಹಾಸ್ಟೆಲ್ಗೆ ಹಾಕ್ಬಿಟ್ರೆ ಸಮಸ್ಯೆ ಆಯ್ತದೆ.
ಆ, ಈಗ ಅವರು ಬಿ ಒ ಸಾಹೇಬ್ರು ಬಂದಾರ, ಅವ್ರ ಮುಂದೆ ನಿಮ್ ಕುಂದು ಕೊರತೆಗಳು ಏನಿದೆ ಅದನ್ನ ಪ- ಪಕ್ಕ ಹೇಳ್ಬೇಕು. ಮತ್ತೆ ಅವ್ರು ಹೋದ್ಮೇಲೆ ನೀವು ನಮಗ್ ಬನ್ನಿ, ಹಂಗ್ ಮಾಡಿ ಹಿಂಗ್ ಬನ್ನಿ ಅಂತ ಅನ್ಬಾರ್ದು.
ಈಗ ಮುಂದ್ಕೋಸಿ ಬನ್ನಿ, ಎಲ್ಲ ಮಾತಾಡೋದು.
ಬಂದು ಏನದ ನಿಮ್ ಕುಂದು ಕೊರತೆ? ಹಾ.
ಸ್ಟಾರ್ಟ್ ಮಾಡ್ತೀವಮ್ಮ ಶಾಲೆ ಎಲ್ಲ. ನಮ್ಗೆ ಹತ್ತು ಮಕ್ಳಿದ್ರೆ ಒಂದ್ ಶಾಲೆ ಪ್ರಾರಂಭ ಮಾಡಿಸ್ತೀವಿ. ಆಯ್ತು.
ಈಗ ಅಂಗನವಾಡಿ ಮಾಡೋಣ, ತಲೆ ಕೆಡ್ಸ್ಕೊಬಿಡಿ. ಒಂದೊಂದಾಗಿ ಪಿಕ್ಚರ್ ಸ್ಟಾರ್ಟ್ ಮಾಡ್ತೀವಿ. ಏನಿದೆ
ತಿಂಗಳು ಇದು ಆಯ್ತು ಅಂದ್ರೆ ನೆಕ್ಸ್ಟ್ ತಿಂಗಳು ಅದು ಹಾಗೆ ಆಯ್ತದ.
ಈಗ ನೀವು ಅಂಗನವಾಡಿ ತಲೆ ಕೆಡ್ಸ್ಕೊಬಿಡಿ. ಒಂದು ಪಿಕ್ಚರ್ ಸ್ಟಾರ್ಟ್ ಆದ್ರೆ ಆರು ಇಲ್ಲಿ ಮಾಡೋಣ, ಮಕ್ಕಳ ಗಂಡ ಅರ್ಥ ಮಾಡೋಣ, ತಲೆ ಕೆಡ್ಸ್ಕೊಬಿಡಿ.
ಇದಕ್ಕೆ ಹಾಸ್ಟೆಲ್ಗೆ ಅದು ಯಾವ ಮಕ್ಳು ಹೋಗ್ತೇವೆ ನಾಗಪಟ್ಟಣ ಹಾಸ್ಟೆಲ್ಗೆ.
ಆಯ್ತು ಆಯ್ತು ಬಿಡಿ.
ಆ ಶಾಲೆ ಎರಡು ವರ್ಷ ಆಗಿದ್ರೆ ಮುಚ್ಚಿದೆ ಮಕ್ಳಿಂದ. ಈಗ ಇವರು ಎಲ್ಲ ಸೇರಿಸ್ತೀವಿ ನಾವು, ಇಲ್ಲೇ ಮಾಡ್ತೀವಿ ಅಂದ್ರೆ ನಾವು ಪ್ರಾರಂಭ ಮಾಡ್ತೀವಿ.
ಮಾಡಿ ಮಾಡಿ ಸರ್.
ಇಲ್ಲ ನಾವು ಮುಚ್ಚಿರೋ ಶಾಲೆಗಳು ಪ್ರಾರಂಭ ಮಾಡ್ತೀವಿ. ಉದಾಹರಣೆಗೆ ಮರಳಪುರ ಮಾಡ್ದೋ, ಹನ್ನೆರಡು ಮಕ್ಳಿದಾವೆ ಇವಾಗ.
ಲೇಟ್ ನಿಮಿಷ.
ಎಚ್ ಪಿ ಎಸ್ ಸ್ಕೂಲ್ ಮರಳಪುರನು ಮುಚ್ಚಿತ್ತು, ಈ ವರ್ಷ ಪ್ರಾರಂಭ ಮಾಡಿದೀವಿ. ಈ ವರ್ಷನೂ ಇದನ್ನು ಮಾಡ್ತೀವಿ ಅಂತಂದ್ರೆ ಇನ್ನೊಂದು
ಗೊತ್ತಾ, ಮಾಡಿದ್ಮೇಲೆ ಮತ್ತೆ ನೀವು ಹಾಸ್ಟೆಲ್ ಕಳಿಸ್ತೀವಿ.
ಸರ್, ಈಗ ಸ್ಕೂಲ್ ಮತ್ತೆ ಓಪನ್ ಮಾಡಿಸಿ ಮತ್ತೆ ಒಳ್ಳೆ ಸೂಕ್ತವಾದ ಮಾಸ್ಟರ್ನ ಹಾಕಿ. ಈಗ ಯಾಕಂದ್ರೆ ಈಗ ಅವರು ಹೇಳ್ತಾ ಇರೋದು ನಮ್ಮ ಮಾಸ್ಟರಿಂದ ತೊಂದರೆ ಆಗೋದಕ್ಕೋಸ್ಕರ ನಾವು ಸ್ಕೂಲ್ ಹುಡುಗರನ್ನ ನಾವು ಬೇರೆ ಕಡೆ ತಗೊಂಡು ಸೇರ್ತೀವಿ.
ನಾವು ಇವಾಗ ಇಲ್ಲಿ ಈಗ ನಮ್ಗೆ ಗೆಸ್ಟ್ ಟೀಚರ್ ಹಾಕ್ಬಿಡ್ತೀವಿ.
ಇಲ್ಲ ಅಂತಂದ್ರೆ ನಾವು
ಹಾಕಿ ಹಾಕಿ.
ಫಸ್ಟ್ ಗೆಸ್ಟ್ ಟೀಚರ್ ಹಾಕೊಡ್ತೀವಿ. ಯಾಕಂತಂದ್ರೆ ನಮ್ಮಲ್ಲೇ ಅರವತ್ತೆರಡು ಜನ ಮೇಸ್ಟ್ರುಗಳು ಕೊರತೆ ಇದೆ. ಇನ್ನೂರ ಅರವತ್ತೇಳು ಮೇಸ್ಟ್ರುಗಳಿಲ್ಲ, ಇನ್ನೂರು ಜನ guest teacher ಇದ್ದಾರೆ.
ಆಯ್ತು, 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 ಆಯ್ತು,
ಆಯ್ತು,
ಈ ಸತಿ ಟ್ರಾನ್ಸ್ಫರ್ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಯಾರು ಇದ್ರೆ ಇವಾಗ ನಮ್ಮ ಬರ್ಗಿ ಸ್ಕೂಲ್ ಆನಂದ್ ಕುಮಾರ್ ಅವರು ಹೆಚ್ಚುವರಿ ಆಗಿದ್ದಾರೆ, ಅವರೇ ಇಲ್ಲಿ ತಗೋಬಹುದು. ರವಿಕುಮಾರ್ ಮತ್ತೆ ಹೊನ್ನೇಗೌಡನಹಳ್ಳಿ ಅವರು ಹೆಚ್ಚುವರಿ ಕೂಡ ನಲವತ್ಮೂರು ಜನ ಹೆಚ್ಚುವರಿ ಕೊಟ್ಟಿದ್ದಾರೆ.
ಸ್ಟಾರ್ಟ್ ಹಾಕಂತ ಹಾಕಿ ಮುಂದೆ ಒಂದೊಂದ್ ಸ್ವಲ್ಪ ಮುಂದ್ ಮುಂದೆ ಹೋಗಿ ಒಂದೇ ಸತಿ ಮಾಡಕ್ಕಾಗಲ್ಲ, ನೂರು ಒತ್ತಡ ಇಡಕ್ಕಾಗಲ್ಲ.
ಮಾ- ಮಾ- ಮಾಡಿಸ್ಕೊಡ್ತೀವಿ ಸರ್, ಮಾಡಿಸ್ಕೊಡ್ತೀವಿ.
ಈಗ ಸ್ಕೂಲ್ ಸ್ಟಾರ್ಟ್ ಆಗ್ಲಿ ಈಗ.
ನಾನು ಅದಕ್ಕೆ ಅಲ್ಲಿಗೆ ಯಾಕೆ ಹೋಗಿದ್ದೆ ಅಂತಂದ್ರೆ, ಅಲ್ಲಿ ನಾವು ಟಿ ಸಿ ಕೊಡಲ್ಲ, ಎಲ್ಲ ಎಕ್ವಿಪ್ಮೆಂಟ್ಸ್ಗಳು ಬಟ್ಟೆ ಗಿಟ್ಟೆ ಎಲ್ಲಾನು ಕೊಟ್ಬಿಟ್ಟಿದೀವಿ ಸರ್. ಬ್ಯಾಗು ರಗ್ಗು ಗಿಗ್ಗು ಗಿಗ್ಗು ಎಲ್ಲಾನು ಕೊಟ್ಟಿದ್ದೀವಿ. ಅದು ಏನಾರ ಕೊಟ್ಟಿರ್ಲಿ ಅಂತ ಫಸ್ಟ್ ಅಲ್ಲಿ ನೋಡ್ಕೊಬರೋಣ ಒಂದು.
ಮಕ್ಕಳು ಇಚ್ಛೆ ಪಟ್ರೆ ಅಲ್ಲೇ ಶಾಲೆ ಓಪನ್ ಮಾಡ್ತೀವಿ ಅಂತ ಹೇಳಿ ಬಂದಿವಿ.
ಅಲ್ಲಿ ಹಾಸ್ಟೆಲ್ ಓಪನ್ ಆಗಿಲ್ಲ, ಅಲ್ಲಿ ಹಾಸ್ಟೆಲ್ ಓಪನ್ ಆಗಿಲ್ಲ.
ಅವ್ರು ಕರ್ಕ ಅವರೆಲ್ಲ ಮಾಡ್ಕೊತಾರ ಅವರು.
ಲೇ, ಈಗ ಇಲ್ಲಿ ಸ್ಕೂಲ್ ಉದ್ಘಾಟನೆ ಮಾಡ್ರ ಅಲ್ಲೇನು ಉಪ್ಪಿನಕಾಯಿ ಹಾಕಕ್ಕಾದ್ದಾವ?
ನೀವು ಸ್ಕೂಲ್ ಮಕ್ಕಳೆಲ್ಲ ಸ್ಕೂಲ್ ಕಳ್ಸೋನು
ಅದ್ ಹೇಳೋದು ಆಮೇಲೆ ಯಾರೋ ಟಿ ಸಿ ಕೊಡಮ್ಮ ಅಂತ ಹೇಳೋ.
ಅವರೇ ತಗೋತಾರ ಬಿಡಿ, ನೀವು ಮಾಡ್ಕೊತಾರ.
ಆಯ್ತು.
ಹಾ, ಮತ್ತ ಆ ರಗ್ಗು ಗಿಗ್ಗು ಕೊಟ್ಟಿರ ಅಲ್ಲಿ ಇರ್ಲಿ.
ಈ ಶಾಲೆ ಪ್ರಾರಂಭದ ಬಗ್ಗೆ ಪೂರ್ವಭಾವಿಯಾಗಿ ನಾವು ಆರು ಆರನೇರಲ್ಲಿ ಆರನೇ ತಿಂಗಳಲ್ಲಿ ಆರನೇ ತಾರೀಕು ಈ ಶಾಲೆಗೆ ಸಿ ಆರ್ ಪಿಗಳು, ಬಿ ಆರ್ ಪಿ ಮತ್ತು ಇ ಸಿ ಒ ಅವರನ್ನು ಕಳಿಸಿ ಪರಿಶೀಲನೆಯನ್ನು ಮಾಡಿದ್ವು. ಯಾಕಂದರೆ ಶಾಲೆ ಪ್ರಾರಂಭ ಮಾಡೋದಕ್ಕೋಸ್ಕರ ನಮಗೆ ಆದೇಶ ಬಂದಿತ್ತು. ಶಾಲೆಗಳನ್ನು ಪ್ರಾರಂಭ ಮಾಡ್ತೀವಿ ಅಂತಂದು ಬಂದಾಗ ಈ ಊರಿನವರು ನಾವು ಎಲ್ಲ ಟ್ರೈಬಲ್ ಹಾಸ್ಟೆಲ್ಗೆ ಮತ್ತು ನಾಗಪಟ್ಟಣ ಹೊಸೂರು ವಸತಿ ಶಾಲೆಗೆ ನಾವು ಸೇರಿಸ್ತೀವಿ ಅಂತ ಇದು ಮಾಡಿಬಿಟ್ಟು ಬರ್ಕೊಟ್ಟಿದ್ರು. ಆದರೆ ಊರಿನವರ ಮತ್ತೆ ಒತ್ತಾಯದ ಮೂಲಕ ಅವರು ಈ ದಿನ ನಮ್ಮ ಊರಲ್ಲೇ ಶಾಲೆ ಪ್ರಾರಂಭ ಮಾಡಬೇಕು ಎಂಬ ಉದ್ದೇಶವನ್ನು ಇಟ್ಕೊಂಡು ನಿನ್ನೆ ಬಂದು ಅವರು ನಮಗೆ ಲೆಟರ್ ಕೊಟ್ಟಾದ್ಮೇಲೆ ಈ ದಿನ ಹಾಜರಾಗಿ ಪರಿಶೀಲನೆ ಮಾಡಿದ್ವಿ. ಇಲ್ಲಿ ಹದಿನೈದು ಮಕ್ಕಳಿಗಿಂತ ಹೆಚ್ಚಿದ್ರೆ ಇಲ್ಲಿ ಶಾಲೆಯನ್ನು ನಾವು ಈ ತಿಂಗಳ ಒಳಗಡೆ ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಅಡುಗೆ ಸಿಬ್ಬಂದಿ ಮತ್ತು ಶಿಕ್ಷಕರನ್ನು ಹಾಕಿ ಈ ಶಾಲೆಯನ್ನು ಪ್ರಾರಂಭ ಮಾಡ್ತೀವಿ ಸರ್.
ಆಗಿತ್ತು ಸರ್ ಶಾಲೆ ಯಾಕೆ ಸ್ಟಾಪ್ ಆಯಿತು?
ಎರಡು ವರ್ಷ ಆಗಿತ್ತು ಅಂದರೆ ಮಕ್ಕಳ ಸಂಖ್ಯೆ ಕೊರತೆ ಇರೋದ್ರಿಂದ ಈ ಶಾಲೆಯಲ್ಲಿ ಶಾಲೆ ಹತ್ತಕ್ಕಿಂತ ಕಡಿಮೆ ಮಕ್ಕಳಿದ್ರೆ ಶಾಲೆಯನ್ನು ಮುಚ್ಚಬೇಕು ಅಂತ ನಮ್ಮ ಸರ್ಕಾರದ ಆದೇಶ ಇತ್ತು ಹಿಂದೆ. ಹತ್ತಕ್ಕಿಂತ ಮಕ್ಕಳು ಒಂದರಿಂದ ಐದನೇ ತರಗತಿಯಲ್ಲಿ ದಾಖಲಾತಿ ಕಡಿಮೆ ಇರೋದ್ರಿಂದ ಆ ಶಾಲೆಯನ್ನು ಮುಚ್ಚಿದ್ವು. ಅದೇ ರೀತಿಯಲ್ಲಿ ಈಗ ಕೆಲವೊಂದು ಶಾಲೆಗಳನ್ನು ಪ್ರಾರಂಭ ಮಾಡ್ತಾ ಇದ್ವಿ. ಉದಾಹರಣೆಗೆ ಕಾರ್ಯಮಾಳವನ್ನು ಈ ವರ್ಷ ಮುಚ್ಚಿದ್ವಿ, ಒಂದೇ ಮಗು ಇದೆ. ಚನ್ಮಲ್ಲಿಪುರ ಒಂದೇ ಮಗು ಇದೆ, ಆ ಶಾಲೆಗಳನ್ನು ಮುಚ್ಚಿದ್ವಿ. ಅದು ಮೂರು ನಾಲ್ಕು ವರ್ಷಗಳವರೆಗೆ ಚಾಲ್ತಿಯಲ್ಲಿ ಇರ್ತದೆ. ಎಸ್ ಎ ಟಿ ಎಸ್ ಅಲ್ಲಿ ಅದು ಚಾಲ್ತಿಯಲ್ಲಿ ಇರ್ತದೆ. ಮರಳಪುರ ಶಾಲೆ ಪ್ರಾರಂಭ ಮಾಡಿ ಅಂತ ಊರವ್ರು ಬಂದು ಕೇಳಾದ್ಮೇಲೆ ಈ ವರ್ಷ ಸಹ ಪ್ರಾರಂಭ ಮಾಡಿದ್ವಿ. ಅಲ್ಲಿ ಇವಾಗ ಹತ್ತು ಮಕ್ಕಳು ದಾಖಲಾಗಿದ್ದಾರೆ, ಒಬ್ಬರು ಶಿಕ್ಷಕರನ್ನ ಕೊಟ್ಟಿದ್ವಿ. ಹತ್ತಕ್ಕಿಂತ ಹದಿನೈದಕ್ಕಿಂತ ಮಕ್ಕಳು ಜಾಸ್ತಿ ಬಂದರೆ ನಾವು ಇಬ್ಬರು ಶಿಕ್ಷಕರನ್ನ ಕೊಡ್ತೀವಿ. ನಮಗೆ ಇಲ್ಲಿ ಶಿಕ್ಷಕರ ಕೊರತೆ ಇರೋದ್ರಿಂದ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಗೆಸ್ಟ್ ಟೀಚರ್ಗಳನ್ನು ನೇಮಕ ಮಾಡಿ ಈ ಶಾಲೆಯನ್ನು ಮೊದಲಿಗೆ ಪ್ರಾರಂಭ ಮಾಡ್ತೀವಿ. ಮುಂಟಿಪುರ ಶಾಲೆಯ ಎಚ್ ಎಮ್ ಯಾರಿರ್ತಾರೆ ಅವ್ರಿಗೆ ಚಾರ್ಜ್ ಕೊಟ್ಟಿರ್ತೀವಿ, ಅವ್ರು ಬಂದು ನೋಡ್ಕೊಂಡು ಮೇಲ್ವಿಚಾರಣೆಯನ್ನು ಪ್ರಾರಂಭಿಕ ಹಂತದಲ್ಲಿ ಮಾಡ್ತಾರೆ. ಟ್ರಾನ್ಸ್ಫರ್ ಆಗ ಪ್ರಕ್ರಿಯೆ ಪ್ರಾರಂಭ ಆದಾಗ ಒರಿಜಿನಲ್ ಅನ್ನ
ಈ ಊರಲ್ಲಿ ಈಗ ಹತ್ತಕ್ಕಿಂತ ಜಾಸ್ತಿ ಮಕ್ಕಳಿದ್ದಾರೆ ಸರ್. ಈಗ
ಹತ್ತು ಹನ್ನೆರಡು ಹದಿನೈದು ಮಕ್ಳಿಗೆ ನೋಡ್ರಿ, ಇಲ್ಲೇ ತಲೆ ಎಣಿಸಿದ್ವಲ್ಲ ಇದೆ ಇದ್ದಾರೆ ಅವರು. ಪುನಃ ಕಾನ್ವೆಂಟು ಗಿರ್ವೆಂಟು ಅಲ್ಲ ಅಲ್ಲ, ನನಗೆ ಐದು ವರ್ಷದ ಹತ್ತು ತಿಂಗಳ ಮೇಲೆ ಇರುವಂಥದ್ದು.
ಸರ್ ಇಲ್ಲ, ಹದಿನೆಂಟು ಸೀಟ್ ಇದ್ದಾರೆ ಇಲ್ಲಿ ಇವಾಗ.
ಅಲ್ಲಿ ಆರು ಮಕ್ಕಳನ್ನ ಹೋಗಿ ನೋಡಿ ಬಂದು, ಆರನೇ ಕ್ಲಾಸ್ ಮತ್ತು ಏಳನೇ ಕ್ಲಾಸು ಇಲ್ಲಿ ಇಲ್ಲ, ನಾವು ಬರ್ಗಿ ಕಳಿಸ್ಬೇಕು, ಅವರು ಅಲ್ಲೇ ನಾವು ಹಾಸ್ಟೆಲಲ್ಲಿ ಉಳಿತೀವಿ ಅಂತ ಹೇಳಿದ್ರು ಆ ಮಕ್ಕಳು. ಆ ಮಕ್ಕಳು ಬೇಕಾದ್ರೆ ಅಲ್ಲಿ ಹಾಸ್ಟೆಲ್ ಪ್ರಾರಂಭ ಆದರೆ ಅಲ್ಲೇ ಉಳ್ಕೊಳ್ಳಿ, ಇಲ್ಲಿ ಇರುವಂಥ ಮಕ್ಕಳಿಗೆ ನಾವು ಶಾಲೆಯನ್ನು ಪ್ರಾರಂಭ ಮಾಡ್ತೀವಿ.
ಸರ್, ನಮ್ಮೂರಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಬೇರೆ ಸ್ಕೂಲ್ಗೆ ಕಳ್ಸಕ್ಕಾಗಲ್ಲ ಸರ್. ನಮ್ಗೀಗ ತುಂಬಾ ಆರು ವರ್ಷದ ಐಕ್ಳೆಲ್ಲ ಕಳ್ಸ್ಬಿಟ್ಟು ನಾವು ಮನೆಯಲ್ಲಿ ನೆಮ್ಮದಿಯಾಗಿ ಇರಕ್ಕೂ ಆಗಲ್ಲ. ಯಾಕಂದ್ರೆ ನಾವು ಕೆಲ್ಸಕ್ಕೆ ಹೋಯ್ತೀವಿ, ಕೆಲ್ಸದಿಂದ ಬರೋ ಅಷ್ಟ್ರಲ್ಲಿ ಮಕ್ಳು ಬಂದಿರ್ತಾರೋ ಇಲ್ವೋ ಅಂತ ತುಂಬಾ ತೊಂದರೆ ಆಗೈತೆ. ಈಗ ಸೋಮವಾರದಿಂದ ನಮ್ಮೂರ್ಗೆ ಮಾಸ್ಟರ್ ಬರಲೇಬೇಕು ಸರ್.
ಈ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಬೇರೆ ಕಡೆ ಕಳ್ಸ್ಬಿಟ್ಟು ವ್ಯಾನು ಹೋಯ್ತೈತೆ. ವ್ಯಾನಲ್ಲಿ ಈಗ ಅವ್ರು ಮೊನ್ನೆ ದಿನ ಏನಂದ್ರು ಗೊತ್ತಾ, ಈಗ ಇಪ್ಪತ್ ಮಂದಿ ಇಪ್ಪತ್ ಸೀಟ್ನ ನಾವು ಕೂನ್ಸ್ಕೊಯ್ತೀವಿ, ಬೇರೆ ಕಡೆ ಏನಾದ್ರು ಪ್ರಾಬ್ಲಮ್ ಆದ್ರೆ ನಮ್ ಕೇಳ್ಬೇಡಿ ಅಂತ ಅವ್ರು ಹೇಳಿದ್ದಾರೆ.
ಅದ್ರಲ್ಲೂ ಪ್ರಾಬ್ಲಮ್ ಆಗಿದೆ.
ಅದಕ್ಕಿಂತ ಈಗ ನಾವು ಮೊನ್ನೆಯಿಂದ ಮಕ್ಳನ್ನ ಸ್ಕೂಲ್ ಕಳಿಸ್ತಾ ಇಲ್ಲ. ಯಾಕಂದ್ರೆ ಇರೋದು ಒಬ್ಬೊಬ್ರು ಮಕ್ಳನ್ನ ಕಳ್ಸ್ಬಿಟ್ಟು ನಾವು ನೆಮ್ಮದಿಯಿಂದ ಕೆಲ್ಸ ಕೆಲ್ಸಕ್ಕೆ ಹೋಗಕ್ ಆಯ್ತಾ ಇಲ್ಲ ಸರ್. ಕೆಲ್ಸಕ್ಕೆ ಹೋದ್ರು ಈಗ ಫೋನ್ ಮಾಡಿದ್ರು ಅಲ್ಲಿ ಟವರ್ ಇಲ್ಲ ಸರ್, ಟವರ್ ಸಿಕ್ಕಲ್ಲ. ಫೋನ್ ಮಾಡಿ ವಿಚಾರ್ಸೋಣ ಅಂದ್ರೆ ಅವ್ರಿಗೆ ಟವರ್ ಪ್ರಾಬ್ಲಮ್ ಆಗೈತೆ ಸರ್.
ಎಷ್ಟು ವರ್ಷದಿಂದ ಈ ಸ್ಕೂಲ್ ಮುಚ್ಚಿತ್ತು?
ಮೂರ್ ಈ ಎರಡು ವರ್ಷ ಆಗೈತೆ ಸರ್, ಎರಡು ವರ್ಷದಿಂದ ಮುಚ್ಚೈತೆ ಸರ್.
ಎರಡು ವರ್ಷ ಆಯ್ತು ಸರ್. ಎರಡು ವರ್ಷ ಆಯ್ತು. ಮೂರು ವರ್ಷ ಈ ವರ್ಷಕ್ಕೆ.
ಮಕ್ಕಳನ್ನ ಯಾವ ಸ್ಕೂಲ್ ಸೇರಿಸಿದ್ರೆ ಎರಡು ವರ್ಷದಿಂದ?
ನಾವು ಶ್ರೀರಂಗಪಟ್ಟಣ ಶ್ರೀರಂಗಪಳ್ಳಿ ಸ್ಕೂಲ್ ಸೇರ್ಸಿದ್ವಿ ಸರ್,
ಶ್ರೀರಂಗಪಲ್ಲಿ
ನಾಗಪಟ್ಟಣ.
ಇಲ್ಲಿ ನಾಗಪಟ್ಟಣ.
ಅಲ್ಲಿ ಲೇಡೀಸ್ ಟೀಚರ್ ಒಬ್ರು ಇದ್ದಾರೆ, ನಾಗಪಟ್ಟಣ ಶ್ರೀರಂಗಪಲ್ಲಿ ಅಂತ.
ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ ಆರನೇ ಕ್ಲಾಸ್ ಮಕ್ಕಳಿಂದ ಅಲ್ಲೇ.
ಎಜುಕೇಶನ್ ಪಡೆದಿದ್ದು ಸರ್. ಈಗ ಎರಡು ವರ್ಷದಿಂದ ಸ್ಕೂಲ್ ಮುಚ್ಚಿಬಿಟ್ಟೈತೆ ಸರ್. ಮಾಸ್ಟರ್ ಬಂದಿಲ್ವೋ ಇಲ್ಲ ಮಕ್ಕಳಿಂದ ಪ್ರಾಬ್ಲಮ್ ನಮ್ಗೆ ಗೊತ್ತಿಲ್ಲ. ಆದ್ರೆ ಈಗ ಹತ್ತು ಗಂಟೆಗೆ ಮಾಸ್ಟರ್ ಬರ್ಲೇಬೇಕು ಸರ್.
ಮಾಸ್ಟ್ರು ಒಂಬತ್ತು ಗಂಟೆ ಒಳಗಡೆ ಮಾಸ್ಟ್ರು ಬರ್ಬೇಕು ಸರ್ ನಮ್ಮೂರ್ಗೆ. ನಮ್ಮೂರು ಬರೋದು ಹತ್ತು ಗಂಟೆ ಹನ್ನೊಂದು ಗಂಟೆ ಆಗುತ್ತೆ.
ಸೋಮವಾರದಿಂದ ನಮ್ಮ ಊರಿಗೆ ಸ್ಕೂಲ್ ಓಪನ್ ಆಗ್ಬೇಕು ಸರ್. ನಮ್ಮ ಮಕ್ಕಳೆಲ್ಲ ಇಲ್ಲೇ ಇರ್ಬೇಕು, ಇಲ್ಲೇ ಎಜುಕೇಶನ್ ಪಡ್ಬೇಕು ಸರ್. ಇಲ್ಲಿದ್ರೆ ನಮ್ಗೊಂದ್ ನೆಮ್ಮದಿ ಇರುತ್ತೆ. ಯಾಕಂದ್ರೆ ಹತ್ರದಲ್ಲಿ ಇದ್ದೀವಿ ನಾವು, ಬಂದು ಬೇಕಾದ್ರೆ ಒಂದ್ ಒಂದ್ ಟೈಮಲ್ಲಿ ಬಂದು ನೋಡ್ಕೊಯ್ತೀವಿ ಸರ್. ಅದಕ್ಕೋಸ್ಕರ ನಿಮ್ಮ ಹತ್ರ ಎಲ್ಲರ ಹತ್ರನೂ ಕೇಳ್ಕೊತಾ ಇದೀವಿ ಸರ್, ನಮ್ಗೆ ಸೋಮವಾರದಿಂದ ಮಾಸ್ಟರ್ ಬರಂಗೆ ನೀವೆಲ್ಲ ಸಹಾಯ ಮಾಡಿ ಸರ್.